ಏನು ಪ್ರಾಬ್ಲಮ್ ಇಲ್ಲ
ನೋಡ ಇವ್ರು ತುಂಬಿದ್ರೆ ದುಡ್ಡು ಬರ್ತದ ಮಳಲು
ಹ್ಮ್.
ಹಾಂ
ಮಳಲಿಲ್ಲ ಮರು ಬಿದ್ದೆ ಇದು
ಮರ ಮರಬು ಸರ್ ಮರಲಿಲ್ಲ
ಮರಳಲ್ವಾ
ಮರಳಲ್ಲ
ಅಲ್ಲ ಆ ಟೈಪ್ ಆಗಿದೆ ಅದು
ನೀರು ನೀರು
ಹ್ಞೂ ನೀರಿಂದ ಸರ್ ಅದು
ಮರಳು ಜಾಸ್ತಿ ಇದ್ರೆ ಸಿಲಿಕಾನ್ ಜಾಸ್ತಿ ಇರ್ತತೆ.
ಹ್ಞೂ ಹ್ಞೂ
ಹ್ಞೂ
ಸಿಲಿಕಾನ್ ಜಾಸ್ತಿ ಇದ್ರೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರ್ತದೆ ಗಿಡಗಳಿಗೆ. ಮರಳಲ್ಲಿ ಬೆಳೀತಕ್ಕಂಥ ಯಾವುದೇ ಬೆಳೆ ಆದ್ರೂ ಅಷ್ಟೇ ರೆಸಿಸ್ಟೆನ್ಸ್ ಪವರ್ ಜಾಸ್ತಿ ಇರ್ತದೆ ಸಿಲಿಕಾನಿಗೆ.
ಚೆನ್ನಾಗಿ ಬೆಳೀತದೆ ಅದೇ
ಆ ಸಿಲಿಕಾನನ್ನೇ ಮೊಬೈಲ್ ಎಲ್ಲ ನಮ್ಮ ಎಲ್ಲ ಯೂಸ್ ಮಾಡ್ತಿಲ್ಲ, ಆ ಚಿಪ್ ಸಿಲಿಕಾನಿಂದನೇ ತಯಾರಿಸುತ್ತಾರೆ.
ಹ್ಞೂ
ಸಿಲಿಕಾನ್ ಭಾಳ ಹೇಳಿದ್ರೆ ಅದು ಒಂದು ವರ್ಷ ಪಾಠ ಮಾಡಿದ್ರೆ ಸಾಲಲ್ಲ ಆ ಒಂದು ಮೆಟಲ್ ಬಗ್ಗೆ ಮಾತಾಡೋದು. ಏನು ಪ್ರಶ್ನೆ ಕೇಳ್ಬೇಕಿದ್ರೆ?
ಸರ್, ಈ ಥರ ಗಿಡ ಹಿಂಗೆ ಹೋಗ್ತಾ ಇರ್ತವೆ.
ಗಿಡ ಹಿಂಗ ಆಗ್ತವೆ ಹೋಗ್ತವೆ.
ಔಷಧಿ ಹೊಡಿಬೇಕಷ್ಟೆ ಸೇಮ್ ಅಲ್ಲಿ ಏನು ಹೇಳ್ದಲ್ಲ ಅದೇ ಇದು. ಆಮೇಲೆ ಒಂದು ವರ್ಷದಿಂದ ಜೀರೋದಿಂದ ಐದು ವರ್ಷದ ಗಿಡಗಳಿಗೆ
ಕೊಟ್ಟಿದ್ದಾರೆ ಸ್ಪ್ರೇಗಳು ಮಾಡಿದ್ದಾರೆ ಬಟ್.
ಹ್ಞೂ.
ರೋಗ.